ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭೂಮಿ ಪ್ರೆಗ್ನೆಂಟ್ ಆಗಿದ್ದಾಳೆ. ಓ ಮೈ ಗಾಡ್, ಹೇಗಪ್ಪ ಸಾಧ್ಯ? ಹಾಗಿದ್ರೆ ನಿಜವಾಗ್ಲೂ ಭೂಮಿ ಪ್ರೆಗ್ನೆಂಟ್ ಆಗಿದ್ದಾರಾ? ಹಾಗಿದ್ರೆ ಭೂಮಿ ಪ್ರೆಗ್ನೆಂಟ್ ಅನ್ನೋ ರಿಪೋರ್ಟ್ ಬಂದೇ ಬಿಡ್ತಾ? ಏನದು ಮನೆಯಲ್ಲಿ ಖುಷಿ ಸಂಭ್ರಮ, ಆದರೆ ಭೂಮಿ ಮತ್ತು ಅಜಿತ್ಗೆ ಆಘಾತ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಜಿತ್ ಭೂಮಿಯನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದಾರೆ, ಜೀವಕ್ಕೆ ಜೀವವಾಗಿ ಪ್ರೀತಿಸ್ತಿದ್ದಾರೆ. ಆದರೆ ಭೂಮಿಗೆ ಮಾತ್ರ ಈ ಒಂದು ವಿಷಯ ಅರ್ಥ ಆಗ್ತಾನೆ ಇಲ್ಲ. ಈ ಕಡೆ ಭೂಮಿ ಅಜಿತ್ನ ಪ್ರೀತಿಯನ್ನು ನಿಜವಾಗ್ಲೂ ಕೂಡ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಸೋಲ್ತಿದ್ದಾಳೆ. Because ಇಲ್ಲಿ ಅಜಿತನ ಪ್ರತಿ ಒಂದು ವಿಷಯವನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಭೂಮಿ ಅಜಿತ ಕಣ್ಣಂಚಿನಲ್ಲಿ ಕಾಣ್ತಿರ್ತಕ್ಕಂಥ ಒಂದು ಪ್ರೀತಿಯನ್ನು ಅರ್ಥ ಮಾಡ್ಕೋತಿಲ್ಲ. ಅದೇ ಕಾರಣಕ್ಕೆ ಏನು ಮಾಡೋದು ಅಂತ ತೋಚದೆ ಇಲ್ಲಿ ಅಜಿತ ಒದ್ದಾಡ್ತಿದ್ದಾರೆ. ತನ್ನ ಪ್ರೀತಿಯನ್ನು ಹೇಳ್ಕೊಂಡ್ರು ಇಲ್ಲಿ ಭೂಮಿಯ ಒಂದು ಪ್ರೀತಿಯನ್ನು ಅಕ್ಸೆಪ್ಟ್ ಮಾಡೋಕ್ಕಾಗದೇ ಇರೋ ನೋವು ಅವರನ್ನು ಕಾಡ್ತದೆ. ಆದರೂ ಕೂಡ ಇಲ್ಲಿ ಥಿಯೇಟರ್ನ ಸೆಟಪ್ ಮಾಡಿರೋದ್ರಿಂದ ಸೇವಂತಿ ಸೇವಂತಿ ಫಿಲಿಮ್ನ ಇಬ್ಬರು ಕೂಡ ನೋಡ್ತಾರೆ. ಅದನ್ನು ತುಂಬ ಚೆಂದ ಎಂಜಾಯ್ ಮಾಡ್ತಿದ್ದಾಳೆ ಭೂಮಿ, ಎಮೋಷ್ನಲ್ ಕೂಡ ಆಗ್ತಿದ್ದಾಳೆ. ಜೊತೆಗೆ ತಮ್ಮ ಪ್ರೀತಿಯ ತಮ್ಮ ಮದುವೆಯ ರೀತಿಯಲ್ಲೇ ಇದು ಕೂಡ ತುಂಬಾ ಟ್ವಿಸ್ಟ್ ಇದೆ, ನಿಜಕ್ಕೂ ಕೂಡ ಇದು ನಮಗೆ ತುಂಬಾ ಹೋಲುತ್ತೆ ಅನ್ನೋ ರೀತಿಯಲ್ಲೂ ಕೂಡ ಎಮೋಷ್ನಲ್ ಆಗ್ತಾಳೆ. ತದನಂತರ ಇಂಥ ಒಂದು ಘಟನೆಗಳೆಲ್ಲ ಭೂಮಿಯಲ್ಲಿ ಇದು ನಿಜ ಜೀವನದಲ್ಲಿ ಸಂಭವಿಸೋದು ಕಷ್ಟ ಅಲ್ವಾ, ಖಂಡಿತ ಅದು ಅಸಾಧ್ಯವಾಗತ್ತೆ ಅಂತ ಹೇಳಿದಾಗ ಯಾಕಾಗೋದಿಲ್ಲ, ಆಗಬಹುದು ಅಲ್ವಾ ಅಂತ ಹೇಳಿ ಅಜಿತ್ ತುಂಬ ಸೂಕ್ಷ್ಮವಾಗಿ ಭೂಮಿಗೆ ತಿಳಿಸೋಕೆ ಅಂತ ಹೋಗ್ತಾರೆ. ಜೊತೆಗೆ ಭೂಮಿಗೆ ತನ್ನ ಪ್ರೀತಿಯನ್ನು ಮಗದೊಮ್ಮೆ ಕೂಡ ಹೇಳ್ತಾರೆ. ಬಟ್ ಅವರು ಹೇಳೋದ್ರೊಳಗಡೆನೆ ನಿಮಗೆ ನನ್ನ ಮೇಲೆ ಪ್ರೀತಿ ಆಗಿಲ್ಲ ಅನ್ನೋದು ಗೊತ್ತದ, ನನಗೂ ಕೂಡ ನಿಮ್ಮ ಬಗ್ಗೆ ಪ್ರೀತಿ ಇಲ್ಲ ಅಂತಲೇ ಹೇಳ್ತಾರೆ. ಜೊತೆಗೆ ಸಾಯುವಂತ ಮಾತಾಡೋಕೆ ಮುಂದಾಗ್ತಿದ್ದಾಗೆ ಖಂಡಿತವಾಗ್ಲೂ ಇಲ್ಲಿ ಅಜಿತ್ ಎಮೋಷ್ನಲ್ ಆಗ್ತಿದ್ದಾರೆ. Because ನೀವು ಈ ಒಂದು ಅರೇಂಜ್ಮೆಂಟ್ನ ಮಾಡಿ ನನಗೆ ಇವತ್ತು ಕೊಟ್ಟಿರ್ತಕ್ಕಂಥ ಈ ಒಂದು ಟ್ರೀಟ್ನ ಖಂಡಿತವಾಗ್ಲೂ ಯಾವತ್ತೂ ಕೂಡ ನಾನು ಮರೆಯುವುದಿಲ್ಲ. ನನ್ನ ಜೀವದ ಕೊನೆ ಉಸಿರಿನ ತನಕ ನಾನು ಅದನ್ನು ನೆನ್ಪಿಟ್ಕೊಂಡಿರ್ತೀನಿ ಅಂತ ಹೇಳಿದಾಗ ಈ ರೀತಿ ಎಲ್ಲ ಮಾತಾಡಬೇಡ ಭೂಮಿ ಅಂತ ಹೇಳಿದ ಅಚ್ಯುತ ಇಲ್ಲಿ ಮನೆಗೆ ಬರ್ತಾರೆ. ಜೊತೆಗೆ ಈ ಕಡೆ ಬೆಳಗ್ಗೆ ಆಗ್ತಿದ್ದಾಗೆ ಭೂಮಿ ಹೊರಗಡೆ ಕೆಲಸ ಮಾಡಲಿಕ್ಕೆ ಅಂತ ಹೋಗಿದ್ರೆ ಇಲ್ಲಿ ಅಚ್ಯುತ್ಗೆ ಸತ್ಯಣ್ಣ ಕಾಲ್ ಮಾಡ್ತಾರೆ. ಸತ್ಯಣ್ಣ ಕಾಲ್ ಮಾಡಿದ್ದೆ, ಏನು ಅಚ್ಯುತ, ಏನು ನಮ್ಮ ಸೆಟಪ್ ಎಲ್ಲ ವರ್ಕೌಟ್ ಆಯಿತಾ, ಏನು ನಿನ್ನ ಪ್ರೀತಿಯನ್ನು ನಿವೇದನೆ ಮಾಡ್ಕೊಂಡ್ಯಾ, ನಮ್ಮ ಭೂಮಿ ಒಪ್ಕೊಂಡ್ಲಾ ಅಂತೆಲ್ಲ ಪ್ರಶ್ನೆ ಮಾಡ್ತಿದ್ರೆ ಇತ್ತ ಕಡೆ ಅಜಿತ್ ಏನಾಯಿತು ಏನು ಎಲ್ಲವನ್ನ ಕೂಡ ಎಕ್ಸ್ಪ್ಲೈನ್ ಮಾಡ್ತಾರೆ. ನಾನು ಅವಳಿಗೆ ಪಾನಿಪುರಿ ಎಲ್ಲ ತಿನ್ಸಿದ ನಂತರ ನಾನು ಅವಳಿಗೆ ಪ್ರಪೋಸ್ ಮಾಡೋಕ್ಕೆ ಕೂಡ ಹೋದೆ, ಪ್ರಪೋಸ್ ಕೂಡ ಮಾಡಿದೆ. ಆದರೆ ಅಲ್ಲಿ ಅಪ್ಪು ಬಂದಿದ್ಲಂತೆ, ಹಾಗಾಗಿ ಅಪ್ಪು ಇದ್ದಾಳೆ ಅನ್ನೋ ಕಾರಣಕ್ಕೆ ನಾನು ಡ್ರಾಮಾ ಮಾಡ್ತಿದ್ದೀನಿ ಅಂದ್ಕೊಂಡು ಅವಳು ಕೂಡ I love you ಅಂತ ಹೇಳಿದ್ದು. ತದನಂತರ ಅಪ್ಪು ಹೋದ ಮೇಲೆ ಇತ್ತ ಕಡೆ ವೈಟ್ ಫ್ಲವರ್ಸ್ನ ತೊಗೊಂಡು ಬಂದು ಇದು ಸ್ನೇಹದ ಸಂಕೇತ, ನಮ್ಮಿಬ್ಬರ ನಡುವೆ ಪ್ರೀತಿ ಇಲ್ಲ, ಹಾಗಾಗಿ ಕೆಂಪು ಗುಲಾಬಿಗಿಂತ ಬಿಳಿ ಗುಲಾಬಿ ತುಂಬಾ ಆ್ಯಪ್ಟ್ ಆಗುತ್ತೆ ಅಂತ ಹೇಳಿ ಬಿಳಿ ಗುಲಾಬಿಯನ್ನು ಕೊಟ್ಟಳು. ನನಗೆ ಏನೇ ಸೂಕ್ಷ್ಮವಾಗಿ ಹೇಳಿದ್ರು ಕೂಡ ಅವಳಿಗೆ ನನ್ನ ಪ್ರೀತಿ ಅರ್ಥನೇ ಆಗಿಲ್ಲ ಅಂದಾಗ, ಅಯ್ಯೋ ಏನಪ್ಪ ಇದು, ಅಷ್ಟೆಲ್ಲ ಸೆಟಪ್ ಮಾಡಿದ್ದೆಲ್ಲ ವೇಸ್ಟ್ ಆಗೋಯ್ತಲ್ಲ, ಏನಿದು ಈ ರೀತಿ ಆಗೋಯ್ತಲ್ಲ ಅಂತ ಹೇಳ್ತಿದ್ರೆ ನಿಜಕ್ಕೂ ನನಗೆ ನನ್ನ ಭೂಮಿ ಸಿಗ್ತಾಳ ಅಂತಲೇ ಅನ್ನಿಸ್ತದೆ, ಅನುಮಾನ ಬರ್ತಿದೆ ಅಂತ ಹೇಳಿ ಇಲ್ಲಿ ಸತ್ಯಣ್ಣಂಗೆ ಅಜಿತ್ ಹೇಳಿದಾಗ, ದೇವರು ಇರೋದು ನಿಜ ಆದರೆ ಖಂಡಿತವಾಗ್ಲೂ ಭೂಮಿ ನಿನ್ನ ಪಾಲಿಗೆ ಸಿಕ್ಕೇ ಸಿಗ್ತಾಳೆ ಗೆಳೆಯ, ಏನು ಯೋಚನೆ ಮಾಡಬೇಡ. ಸಾಹಿತ್ಯನ ಬಿಟ್ಟು ಬೇರೆ ಯಾರೂ ಕೂಡ ನನ್ನ ಬದುಕಲ್ಲಿ ಇಲ್ಲ ಅಂತ ಅಂದ್ಕೊಂಡು ಭೂಮಿಯನ್ನು ಪ್ರೀತಿಸೋಕೆ ನೋಡಿದೆ. ಭೂಮಿಯ ಮೇಲೆ ಪ್ರೀತಿ ಆಯಿತು, ಒಂದು ಪ್ರೀತಿಯನ್ನು ಭೂಮಿಗೆ ಹತ್ರ ಹೇಳ್ಕೋಬೇಕು ಅಂತ ಅಂದ್ಕೊಂಡ್ರೆ ಇಷ್ಟೆಲ್ಲ ಅಡೆತಡೆಗಳು ಬರ್ತದೆ. ಖಂಡಿತ ಯೋಚನೆ ಮಾಡಬೇಡ, ತಾಳ್ಮೆಯಿಂದ ಕಾಯಿ, ಎಲ್ಲ ಕೂಡ ಸಾಧ್ಯ ಆಗುತ್ತೆ, ಎಲ್ಲವೂ ಕೂಡ ಘಟಿಸುತ್ತೆ, ನೀನು ಅಂದ್ಕೊಂಡಾಗೆ ಎಲ್ಲವೂ ಕೂಡ ಇನ್ ಫ್ಯೂಚರ್ ನಡೆಯುತ್ತೆ ಅಂತ ಹೇಳಿ ಸತ್ಯನ ಅಜಿತ್ಗೆ ಸಮಾಧಾನವನ್ನು ಮಾಡ್ತಾರೆ. ಇತ್ತ ಕಡೆ ಭೂಮಿ ಆಲ್ರೆಡಿ ಅಡುಗೆ ಮನೇಲಿದ್ದಾರೆ. ಸಂಗೀತ ಅವ್ರು ಬರ್ತಾರೆ. ಏನಿದು ಭೂಮಿ, ಆಲ್ರೆಡಿ ರಂಗೋಲಿ ಪೂಜೆ ಎಲ್ಲ ಕೂಡ ಮಾಡಿಬಿಟ್ಟಿದ್ಯಾ ಅಂದಾಗ, ಅಯ್ಯೋ ತಿಂಡಿನ ಕೂಡ ಮಾಡಿದ್ದಾಗಿದೆ, ಆಲ್ರೆಡಿ ಸಾಂಬಾರು ಕೂಡ ಪ್ರಿಪೇರ್ ಆಗ್ತದೆ ಅಂತ ಹೇಳಿ ಆ ಮನೇಲಿ ಕೆಲಸ ಮಾಡ್ತಿರ್ತಕ್ಕಂಥ ಪಲ್ಲವಿ ಅಕ್ಕ ಹೇಳ್ತಾರೆ. Because ಇಲ್ಲಿ ಭೂಮಿ ಇವತ್ತು ಆದಷ್ಟು ಬೇಗ ಕೆಲ್ಸಕ್ಕೆ ಹೋಗಬೇಕಾಗಿದೆ. Because Lakshmakka ಮತ್ತು ಕವಿತಕ್ಕ, ಕವಿತಕ್ಕ ಅಂದರೆ ಬೇರೆ ಯಾರೂ ಅಲ್ಲ, ಶಾರದವರು. ಬಟ್ ಇಲ್ಲಿ ಭೂಮಿ ಗೊತ್ತಿಲ್ಲ ಅವರು ನನ್ನ ಅಮ್ಮ ಅಂತಕ್ಕಂಥದ್ದು, ಶ್ರವಣ್ ಅವರ ಹೆಂಡತಿಗಂತ ಅಂತಕ್ಕಂಥದ್ದು, ಅವರು ಕವಿತಾ ಅಂತ ಹೇಳಿರೋದ್ರಿಂದಾಗಿ ಇಲ್ಲಿ ಲಕ್ಷ್ಮಿ ಮತ್ತು ಕವಿತಾ ಅವರು ಇಬ್ಬರು ಕೂಡ ತಿರುಪತಿಗೆ ಹೋಗ್ತಿದ್ದಾರೆ. ಅದೇ ಕಾರಣಕ್ಕೆ ತಾನು ಒಬ್ಬಳೇ ಆ ಒಂದು ಅಂಗಡಿ ಜವಾಬ್ದಾರಿಯನ್ನು ನೋಡ್ಕೋಬೇಕಾಗಿರೋದ್ರಿಂದ ಆದಷ್ಟು ಬೇಗ ಅಂಗಡಿಗೆ ಹೋಗಬೇಕು ಅನ್ನೋ ಕಾರಣಕ್ಕೆ ಎಲ್ಲ ಕೆಲಸವನ್ನು ಕೂಡ ಮುಗಿಸ್ತಿದ್ದಾಳೆ. ಅಷ್ಟರಲ್ಲಿ ಇಲ್ಲಿ ಸಂಗೀತ ಅವರು, ಹೌದಾ ಭೂಮಿ, ನೀನೇನು ಹೊರಗಡೆ ಹೋಗಿ ದುಡಿಬೇಕಾಗಿರೋ ಅವಶ್ಯಕತೆಯೇ ಇಲ್ಲ, ನೀನೇನು ಕೂಡ ಮಾಡಬೇಡ, ಜಸ್ಟ್ ನೀನು ನಮಗೆ ಅದು ಮಾಡಬೇಕು ಅಂದರೆ ಜಸ್ಟ್ ನಮಗೆ ಒಂದು ಮೊಮ್ಮಗು ಕೊಟ್ಬಿಡು ಅಷ್ಟೇ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ಭೂಮಿ ಸರಿ ಆಯಿತು, ನನ್ನ ಕೆಲಸ ಮುಗೀತು, ಹೋಗ್ತೀನಿ ಅಂತ ಹೇಳಿ ಹೋಗಬೇಕಿದ್ರೆ ಅವಳಿಗೆ ವಾಮಿಟ್ ಆದಂಗೆ ಆಗುತ್ತೆ, ಈ ಕಡೆ ತಲೆ ಸುತ್ತ ಬಂದಂಗೆ ಆಗುತ್ತೆ. ಹಾಗಾಗಿ ಇಲ್ಲಿ ಸಂಗೀತ ಅವರು ತುಂಬ ಹುಷಾರಾಗಿ ರೂಮಿಗೆ ಕರ್ಕೊಂಡು ಹೋಗ್ತಾರೆ. ಏನಾಯ್ತಮ್ಮ ಏನು ಅಂತ ಅಜಿತ್ ಕೇಳಿದಾಗ, ಯಾಕೋ ವಾಮಿಟ್ ಬಂದಂಗೆ ಆಗ್ತದೆ ಅಂತ ಹೇಳಿದ್ದು, ಅದಕ್ಕೋಸ್ಕರನೇ ಕರ್ಕೊಂಡು ಬಂದೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿ, ಆನಂತರ ಎಲ್ಲ ಕೂಡ ಸರಿ ಹೋಗುತ್ತೆ ಅಂದಾಗ ಹಾಸ್ಪಿಟಲ್ ಕರ್ಕೊಂಡು ಹೋಗೋದಮ್ಮ ಅಂತ ಅಜಿತ್ ಕೇಳಿದ್ದಕ್ಕೆ, ಬೇಡ ಬೇಡ, ಈಗಲೇ ಹಾಸ್ಪಿಟಲ್ ಬೇಡ, ಇನ್ನೂ ಒಂದೆರಡು ಬಾರಿ ಆದರೆ ನೋಡೋಣ ಅಂತ ಹೇಳಿ ಸಂಗೀತ ಅವರು ಹೋಗ್ಬಿಡ್ತಾರೆ. ತದನಂತರ ಇಲ್ಲಿ ಅಜಿತ್ ಭೂಮಿಯನ್ನು ಹಾರೈಕೆ ಮಾಡ್ತಿದ್ದಾರೆ. ಇತ್ತ ಕಡೆ ಸುಮ್ಮನೆ ಮಲ್ಕೋಬೇಕು ನೀನು ಅಂದಾಗ, ಇಲ್ಲ ಅಲ್ಲ ನಾನು ಅಂಗಡಿಗೆ ಹೋಗಬೇಕು ಅಂದಾಗ, ನಿನ್ಗೆ ಯಾವ ಅಂಗಡಿನೂ ಇಲ್ಲ ಏನೂ ಇಲ್ಲ, ಸುಮ್ಮನೆ ಮಲ್ಕೋ ಅಷ್ಟೇ ಅಂತ ಹೇಳಿರಿ ಬೈದಾಗ್ತಿದ್ದಾರೆ. ಬೈತಿರೋ ಅವರನ್ನು ನನಗೆ ನಿಜವಾಗ್ಲೂ ನೀವು ವಿಲ್ಲನ್ ರೌಡಿ ಥರ ಕಾಣಿಸ್ತಿದ್ರೆ ಹಾಗೆ ಹೀಗೆ ಅಂತ ಹೇಳಿ ಇಲ್ಲಿ ಭೂಮಿ ಮಾತನಾಡ್ತಾಳೆ. ತದನಂತರ ಮತ್ತೆ ವಾಮಿಟ್ ಆದಂಗೆ ಶುರು ಆಗಿಬಿಡುತ್ತೆ. ತಕ್ಷಣ ಹೋಗಿದ್ದೆ ಇಲ್ಲಿ ಅಜಿತ ಅವಳನ್ನು ವಾಮಿಟ್ ಮಾಡ್ಬೋದು ಅಂತ ಕೈಯನ್ನು ಇಟ್ಕೋತಿದ್ದಾರೆ. ಏನದು ಈ ಮಟ್ಟಿಗೆಲ್ಲ ಮಾಡ್ತಿದ್ರಾ ನೀವು, ನಿಜವಾದ ಗಂಡ ಅಂದ್ಕೊಂಡ್ಬಿಟ್ಟಿದ್ರ ಅಂದಾಗ, ಈಗ ನೀನು ನನ್ನ ಹೆಂಡ್ತಿನೇ ತಾನೇ, ಆ ಒಂದು ಕಾಂಟ್ರಾಕ್ಟ್ ಮ್ಯಾರೇಜ್ ಮುಗಿಯೋ ತನಕ ನೀನು ಇದನ್ನೇ ಅಲ್ವಾ ಹೇಳೋದು, ಕಾಂಟ್ರಾಕ್ಟ್ ಮ್ಯಾರೇಜ್ ಕಾಂಟ್ರಾಕ್ಟ್ ಮ್ಯಾರೇಜ್ ಅಂತ ಅಂದಾಗ ಹೇಳಲೇಬೇಕಾಗುತ್ತೆ ಅಲ್ವಾ ಸಾಹೇಬ್ರೆ, ನಾನೇನಿಗೆ ಹೇಳ್ತಿರ್ಲಿಲ್ಲ ಅಂದಾಗ, ಈಗ ಹೇಳ್ತಿರ್ಲಿಲ್ಲ ಅಂತ ಸುಳ್ಳು ಹೇಳಬೇಡ, ನಾನು ಹೇಳ್ತಾ ಇದ್ದರೆ ನೀನು ಹೇಳ್ತಿದ್ದೆ ಅಂದಾಗ, ಸರಿ ಆಯಿತು ಬಿಡಿ, ಇನ್ನು ಮುಂದೆ ಹೇಳೋದನ್ನು ಕಡಿಮೆ ಮಾಡ್ಕೋತೀನಿ ಅಂತ ಭೂಮಿ ಹೇಳ್ತಾರೆ. ಕಡಿಮೆ ಮಾಡ್ಕೋತೀನಿ ಅಂತ ಹೇಳ್ತಿದ್ದೆ ಹೊರತು ಹೇಳೋದೇ ಇಲ್ಲ ಅಂತ ಹೇಳ್ತಿಲ್ಲ ಅಲ್ವಾ ಅಂತ ಹೇಳಿ ಅಜಿತ್ ಹೇಳಿದಾಗ ನಿಜಕ್ಕೂ ಭೂಮಿಗೆ ಏನೋ ಒಂದು ರೀತಿ ಕನ್ಫ್ಯೂಷನ್ ಆಗತ್ತೆ. ಇದು ಯಾಕೆ ಹಿಂಗೆ ತಲೆ ಕೆಟ್ರಾ?
ಅವ್ರ ಥರ ಯಾವುದೋ ಮೂವಿಯಲ್ಲಿ ಇದ್ದಾರಲ್ವಾ, ಮೂವಿ ಥರ ಆಡ್ತಿದಾರಲ್ಲ ಅಂತ ಹೇಳಿ ಭೂಮಿ ಕೂಡ ಅನ್ಕೋತಾರೆ. ನಂತರ ಇಲ್ಲಿ ನಿನ್ನ ಮದುವೆ ಆಗಿದ್ದೀನಿ, ಕಾಂಟ್ರಾಕ್ಟ್ ಮ್ಯಾರೇಜ್ ಇರ್ಬೋದು, ಬಟ್ ಕಾಂಟ್ರಾಕ್ಟ್ ಮ್ಯಾರೇಜ್ ಮುಗಿಯೋ ತನಕ ನೀನೇ ನನ್ನ ಹೆಂಡತಿ ಅಲ್ವಾ, ನಿನ್ನ ಹಾರೈಕೆ ನಿನ್ನ ಜವಾಬ್ದಾರಿ ನೊಂದು ಅಂತ ಹೇಳಿ ಅದ್ರ ಜೊತೆ ಹೇಳ್ತಾರೆ. ನಂತರ ಇಲ್ಲಿ ಭೂಮಿಗೆ ಹೊಟ್ಟೆ ನೋವು ಶುರುವಾಗುತ್ತೆ. ಹಾಗಾಗಿ ಇಲ್ಲಿ ಅಡುಗೆ ಮನೆಗೆ ಬರ್ತಾರೆ. ಸಂಗೀತ ಅವ್ರ ಹತ್ರ ಅಜಿತ್ ಬಂದಿದ್ದೆ, ಬೆಟ್ಟದ ನಲ್ಲಿಕಾಯಿ ಕೊಡಮ್ಮ, ಅಜ್ಜಿ ನನಗೆ ಚಿಕ್ಕದ್ರಲ್ಲಿ ವಾಮಿಟ್ ಆಗ್ಬೇಕಾದ್ರೆ ಅದನ್ನೇ ಕೊಡ್ತಿದ್ರಲ್ವ ಅಂದಾಗ ಸರಿ ಆಯಿತು ತಗೋ ಅಂತ ಹೇಳ್ತಾರೆ. ಇತ್ತ ಕಡೆ ವಾಮಿಟ್ ಯಾಕೆ ಆಗ್ತದೆ, ಒಂದು ಸುಸ್ತು ಆಗಿರ್ಬೋದು ಅಂದಾಗ ನಿನ್ನೆ ತುಂಬ ಪಾನಿಪುರಿ ತಿಂದ್ಬಿಟ್ಲು ಅದಕ್ಕೋಸ್ಕರ ಆಗ್ತದೆ ಅನಿಸುತ್ತೆ, ಅವಳಿಗೆ ತುಂಬ ಇಷ್ಟ ಅಂತ ನನಗೆ ಗೊತ್ತು, ಅದಕ್ಕೆ ಕೊಡಿಸ್ದೆ, ಬಟ್ ತುಂಬ ತಿನ್ನಬೇಡ ಅಂತ ಅಂದ್ಕೊಂಡ್ರೆ ತುಂಬ ಖುಷಿಯಿಂದ ತಿಂತಿದ್ಲಲ್ವ, ಅದಕ್ಕೋಸ್ಕರ ಸುಮ್ಮನೆ ಆಗಿಬಿಟ್ಟೆ ಅಂತ ಅಜಿತ್ ಹೇಳ್ತಾರೆ. ಅಯ್ಯೋ, ಹೆಣ್ಮಕ್ಳಿಗೆ ಈ ರೀತಿ ವಾಮಿಟ್ ಆಗೋದು ಸಹಜವಾಗಿರುತ್ತೆ, ಗರ್ಭಿಣಿ ಆದಾಗಲೂ ಕೂಡ ಈ ರೀತಿ ಆಗುತ್ತೆ ಅಂತ ಪಲ್ಲವಿ ಹೇಳಿದ ತಕ್ಷಣ ಇಲ್ಲಿ ಸಂಗೀತ ಅವ್ರಿಗೆ ಗರ್ಭಿಣಿ ಆಗಿರ್ಬೋದಾ ಅಂತ ಅನ್ನಿಸ್ಬಿಡುತ್ತೆ. ಬಟ್ ಇಲ್ಲಿ ಅಜಿತ್ ಅನ್ಕೋತಾರೆ, ಖಂಡಿತವಾಗ್ಲೂ ಆ ಒಂದು ಖುಷಿಯನ್ನು ಸಂಭ್ರಮಿಸೋ ದಿನ ಬರುತ್ತೋ ಇಲ್ವೋ ಅಂತ ಹೇಳಿ ಅಜಿತ್ ಅನ್ಕೊಂಡಿದ್ದೆ. ಬೆಟ್ಟದ ಅಂಕಲ್ ನಲ್ಲಿಕಾಯಿ ತಗೊಂಡು ಭೂಮಿ ಹತ್ರಕ್ಕೆ ಹೋಗ್ತಾರೆ. ಭೂಮಿಗೆ ಇದನ್ನು ತಿನ್ನು, ಎಲ್ಲ ಕೂಡ ಸರಿ ಹೋಗುತ್ತೆ ಅಂದಾಗ ಚಿಕ್ಕದೇ ತಿನ್ನೋದು ಕಷ್ಟ, ಇದು ರೀತಿ ದೊಡ್ಡದೇ ಹೆಂಗೆ ತಿನ್ನಲಿ ಅಂತ ಭೂಮಿ ಕೇಳೋದಕ್ಕೆ ತಿನ್ನಲೇಬೇಕಾಗತ್ತೆ, ತಿಂದರೆ ನಿನ್ನ ನಾನು ಕರ್ಕೊಂಡು ಹೋಗ್ತೀನಿ ಅಂಗಡಿಗೆ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ತಿಂತಾರೆ. ಸರಿ ಆಯಿತು ಅಂತ ಹೇಳಿ ಮಗದೊಮ್ಮೆ ಇಲ್ಲಿ ಭೂಮಿ ಈಗ ನಾನು ಆರಾಮಾಗಿದ್ದೀನಿ, ನನಗೆ ವಾಮಿಟ್ ಆಗ್ತಿಲ್ಲ ಅಂದಾಗ ಸರಿ ಆಯಿತು ಬಾ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾರೆ. ಮತ್ತು ತಲೆ ಸುತ್ತು ಬರುತ್ತೆ. ಸರಿ ಆಯಿತು ಬಾ, ನಿಂಗೆ ತಲೆ ಸುತ್ತು ಬರ್ತಿದೆ, ಹಾಸ್ಪಿಟಲ್ಗೆ ಹೋಗೋಣ ಅಂತ ಹೊರಗಡೆ ಕರ್ಕೊಂಡು ಬಂದಾಗ ಈ ಕಡೆ ಸಂಗೀತ ಅವರು ಏನು ಭೂಮಿ ನೀನು ಮಂತ್ಲಿ ಆಗಿದೆಯಾ ಅಂತ ಕೇಳ್ತಿದ್ದಾರೆ. ಇಲ್ಲ ಅಂತ ಭೂಮಿ ಹೇಳಿ ಅಜಿತ್ ಜೊತೆ ಹಾಸ್ಪಿಟಲ್ಗೆ ಹೋಗ್ಬಿಡ್ತಾರೆ. ಅದನ್ನು ಕೇಳಿಸ್ಕೊಂಡಂಥ ಸಂಗೀತ ಅವರು ಇಲ್ಲಿ ಭೂಮಿ ಪ್ರೆಗ್ನೆಂಟ್ ಆಗಿದ್ದಾಳೆ ಅನಿಸುತ್ತೆ, 6 ತಿಂಗಳಾಗಿದೆ ಮದುವೆ ಆಗಿ, ಹಾಗಾಗಿ ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ ಹೇಳಿ ತುಂಬ ಖುಷಿಯಿಂದ ಇಲ್ಲಿ ದೇವಿಯಾನಿ ಮುಂದೆ ಸಂಗೀತ ಅವರು ಹೇಳಿ ದೇವ್ರ ಮುಂದೆ ಸಿಹಿ ಇಟ್ಟು ಪೂಜೆ ಮಾಡ್ತಿದ್ದಾರೆ. ಈ ಕಡೆ ದೇವಿಯಾನಿಗೆ ಭಯ ಶುರುವಾಗ್ತದೆ. ಏನಿದು ನನ್ನ ಅಂಜು ಕತೆ ಏನಾಗಬೇಕು, ಅಜಿತ್ ತಂದೆ ಆಗಿ ಭೂಮಿಗೆ ಮಗು ಆಗಿಬಿಟ್ರೆ ಎಲ್ಲ ಖಂಡಿತ ಅವ್ರ ಬಾಂಡಿಂಗ್ ಇನ್ನಷ್ಟು ಗಟ್ಟಿ ಆಗುತ್ತೆ, ಯಾವುದೇ ಕಾರಣಕ್ಕೂ ಆಗಬಾರ್ದು ಅಂತ ಯೋಚನೆ ಮಾಡ್ತಿದ್ದಾರೆ. ಹಾಗಾದರೆ ನಿಜಕ್ಕೂ ಇಲ್ಲಿ ಭೂಮಿ ಪ್ರೆಗ್ನೆಂಟ್ ಆಗಿದ್ದಾರಾ? ಹಾಗಾದರೆ ಪ್ರೆಗ್ನೆಂಟ್ ಆಗಿದ್ರೆ ಬಟ್ ಹೇಗಪ್ಪ ಸಾಧ್ಯ? ರಿಪೋರ್ಟ್ ಕೂಡ ಪ್ರೆಗ್ನೆಂಟ್ ಅಂತಲೇ ಬರುತ್ತಾ, ಅಥವಾ ವಾಮಿಟ್ಟು ಗ್ಯಾಸ್ಟ್ರಿಕ್ ಆಗಿದೆ ಅನ್ನೋ ಕಾರಣಕ್ಕೆ ಈ ರೀತಿ ಆಗಿದೆ ಅಂತ ರಿಪೋರ್ಟ್ ಬರುತ್ತಾ? ಈ ಕಡೆ ದೇವಿಯಾನಿ ಪ್ರೆಗ್ನೆಂಟ್ ಆಗಿದ್ದಾರೆ ಅಂತ ಅಂದ್ಕೊಂಡಿದ್ದೆ, ಇಲ್ಲಿ ಭೂಮಿ ಮೇಲೆ ಅಟ್ಯಾಕ್ ಮಾಡಿಸೋದಕ್ಕೆ ಮುಂದಾಗ್ಬಿಡ್ತಾರ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.